Audio Jungle.
ನನ್ನ ಮಗನದ್ದು ನೆನಪು ಬರ್ತದೆ ಏನು, ಹೇಳದೆ ಸರ್ಪ್ರೈಸ್ ಅಲ್ಲಿ ಬರ್ತಾನ ಏನು, ಏನಂತ ಗೊತ್ತಾಗುದಿಲ್ಲ. ಹೇಳದೆ ನನ್ನ ಮಗ ಬಂದಲ್ಲ ಸರ್ಪ್ರೈಸ್ ಅಲ್ಲಿ.
ಅಮ್ಮ.
ನಾನು ನಾನು ಬಂದಲ್ಲ, ಹೌದು, ನನ್ನ ಮ- ಮನಸ್ಸಲ್ಲಿ ಅದೇ ಆಗ್ತಿತ್ತು, ನನ್ನ ಮಗ- ಮಗ ಬರ್ತಾನಂತ.
ಹೌದಾ?
ಆ?
ಹೌದಮ್ಮ, ಈಗಲೇ ಪೆಟ್ಟಿಗೆ ಹಿಡ್ಕೊಳ್ಳಿ. ನಾನು ಎಲದ ಗೆಲದನೆ ಬಂದೆ, ಸರ್ಪ್ರೈಸ್ ಕೊಡ್ಲಿಕ್ಕೆ ಇತ್ತು.
ಹೌದಾ, ಆರಾಮಲ್ಲ?
ಹಾ, ಇಲ್ಲಾಂದ್ರೆ ಫೋನ್ ಮಾಡಿದ್ರೆ ಉಂಟಲ್ಲ, ನೀವು ಕಾಯ್ತಾ ಇರ್ತೀರಿ, ಅದಕ್ಕೆ ನಾನು ಹೇಳದೆ ಬಂದೆ.
ಹೌದು, ನೀ ಫೋನೇ ಮಾಡ್ಲಿಲ್ಲ ನನಗೆ.
ಅದಕ್ಕೆ ನೀವು ನನ್ನ ನೆನೆಸಿದಿರಲ್ಲ, ನೆನೆಸಿದ ಹಾಗೆ ಬಂದು ಬಿಟ್ಟೆ ನೋಡಿದ್ರಾ?
ಹೌದು
ನಿಮ್ಮ ಆಶೀರ್ವಾದ, ನಿಮ್ಮ ಆಶೀರ್ವಾದ ಎಲ್ಲಿ ಹೋಗುದಿಲ್ಲಮ್ಮ.
ಹೌದು, ಬಾ ಒಳಗೆ ಹೋಗು.
ಹಾ, ಅವ್ವ, ಆಯ್ತಮ್ಮ. ಹಾ, ಚೆನ್ನಾಗಿತ್ತು.
ಹೇಗಿದ್ದಿ ನೀನು? ಚೆನ್ನಾ ಹೌದಾ?
ಆ, ತು- ತುಂಬಾ ಟ್ರಾವೆಲ್ ತೊಂದರೆ ಇಲ್ಲ, ಆದ್ರೆ ನೀವು ಮನಸ್ಸಲ್ಲಿ ನೆನೆಸಲ್ಲಿ ನೆನೆಸಲ್ಲಿ ನಾನು ಒಂದೇ ಎನಿಸ್ತಿದ್ದೆ, ಅಮ್ಮನ ಹೇಳದೆ ಬರ್ಬೇಕಂತ.
ಟ್ರಾವೆಲಿಂಗ್ ಹೇಗೆ ಆಯ್ತು?
ಹೇಳದೆ ಬಂದೆ, ಆದ್ರೆ ನೀನ್ ನೆನೆಸಿ ಬಿಟ್ರಿ ನಾನು ಬರ್ತೇನೆ ಅಂತ.
ಹೌದು ಹೌದು,
ಆಗ ಬಂದೇ ಬಿಟ್ಟೆ ನೋಡಿ. ಆಯ್ತು, ಕೂತ್ಕೊಳ್ತೇನೆ ಅಮ್ಮ, ಸ್ವಲ್ಪ ನೀರ್ ತರ್ತೀನಮ್ಮ.
ಹಾ ಕೊಡು, ತರ್ತೇನೆ ತರ್ತೇನೆ.
ಹಾ.
ವಾ, ಅಣ್ಣ ಬಂದ.
ಮತ್ತೆ ಹೇಗಿದ್ದಿ?
ನಾನು ಚೆನ್ನಾಗಿದ್ದೇನೆ.
ನಿನ್ಗೆ ಸಹ ನಾನು ಫೋನ್ ಮಾಡಿ ಹೇಳಲಿಲ್ಲ, ಯಾಕೆ ಗೊತ್ತುಂಟಾ?
ಹೌದು,
ಹೇಳಿದ್ರೆ ನೀನು ಅಮ್ಮನ ಹತ್ರ ಹೇಳ್ಬಿಡ್ತಿ, ಅದಕ್ಕೆ ಸರ್ಪ್ರೈಸ್ ಕೊಡು ಅಂತ.
ಅದು ಒಳ್ಳೆ ಆಯ್ತು ಸರ್ಪ್ರೈಸ್.
ಆ, ಮತ್ತೆ ಹೇಗೆ ಮತ್ತೆ ಹೇಗೆಲ್ಲ ಕೆಲಸ ನಡೀತದೆ ತೋಟದೆಲ್ಲ? ತೋಟ ಎಲ್ಲ ನೀನೇ ನೋಡಿ ಚಂದ ಮಾಡಿ ನೋಡ್ತೀಯಲ್ಲ?
ಒಳ್ಳೆ ನಡೀತಾ ಉಂಟು ಕೆಲಸ. ಹೌದು, ನಡೀತಿದ್ದಾರೆ.
ಹಾ ಹಾ ಹಾ. ಮತ್ತೆ ಅಮ್ಮನ ಚಂದ ಮಾಡಿ ನೋಡಿದ್ಯಲ್ಲ?
ಹೌದೌದು, ಇಷ್ಟವರೆಗೆ ನೋಡಿದ್ದೇನೆ.
ಹಾ, ನಿನಗೆ ಗೊತ್ತಿತ್ತ ನಾನು ಬರು ಬರ್ತೇನೆ ಅಂತ?
ಇಲ್ಲಪ್ಪ, ನಂಗೆ ಸರ್ಪ್ರೈಸ್ ಈಗ ಗೊತ್ತಾಯಿತು.
ಇಲ್ಲ ಅಲ್ಲ? ಹಾ, ನಿನ್ಗೆ ಸಹ ಫೋನ್ ಮಾಡ್ಲಿಲ್ಲ, ಅಮ್ಮನಿಗೆ ಫೋನ್ ಮಾಡ್ಲಿಲ್ಲ, ಯಾಕೆ ಗೊತ್ತುಂಟಾ? ಇಲ್ಲಿ ಫೋನ್ ಮಾಡಿದ್ರೆ ನೀವು ನನ್ನನ್ನು ಕಾಯ್ತಿದ್ರಿ, ಅದಕ್ಕೆ ಫೋನ್ ಮಾಡ್ಲಿಲ್ಲ. ಹಾ,
ಒಳಗೆ ಹೋಗುವ ಬಾ.
ಆಯ್ತಮ್ಮ.
ಮತ್ತೆ ಕೆಲಸ ಕೆಲಸ ಎಲ್ಲ ಹೇಗೆ?
ಹಾ, ಕೆಲಸ ಚೆನ್ನಾಗಾಯ್ತಮ್ಮ.
ಹೌದಾ?
ಹಾ, ತೊಂದ್ರೆ ಇಲ್ಲಮ್ಮ, ನಾನು ಇದ್ದೇನೆ.
ಹಾ.
ಈಗ ಬಂದೆ ಅಲ್ಲ, ಒಂದು ತಿಂಗಳ ರಜೆ ಉಂಟು, ಎಲ್ಲ ಪೇಂಟಿಂಗ್ ಎಲ್ಲ ಮಾಡ್ತೇನೆ.
ಹೌದು, ಅದೆಲ್ಲ ಲೀಕೇಜ್ ಆಗ್ತದೆ, ಮತ್ತೆ ಪೇಂಟ್ ಎಲ್ಲ ಹಾಳಾಗಿದೆ.
ಹಾ, ಹೌದಮ್ಮ. ಹಾ, ಎಲ್ಲ ಮಾಡುವ ಮಾಡು ಮಾಡುವಮ್ಮ. ಈ ಸಲ ನನಗೆ ಒಂದು ತಿಂಗಳ ರಜೆ ಉಂಟು, ಆ ರಜೆಯಲ್ಲಿ ಎಲ್ಲ ಕೆಲಸ ಮಾಡಿರುದು, ತೋಟದ ಕೆಲಸ ಮಾಡಿರುದು, ಪೇಂಟಿಂಗ್ ಮಾಡಿರುದು, ಎಲ್ಲೆಲ್ಲ ಲೀಕೇಜ್ ಆಗಿದೆ ಅದೆಲ್ಲ ಸರಿ ಮಾಡುವಮ್ಮ.
ಹೌದು, ಪಾಯಸ್. ಹಾ, ಹೌದು, ಹೌದಾ?
ನೀವೇನ್ ಟೆನ್ಷನ್ ಮಾಡಬಾರ್ದು, ನಾನಿದ್ದೇನೆ, ನಾನಿದ್ದೇನೆ, ಆಯ್ತಮ್ಮ.
ಪಾ- ಪಾಪ ತಮ್ಮ ನೋಡ್ತಾನೆ ತೋಟದ.
ಎಲ್ಲ ಆ, ತಮ್ಮೆಲ್ಲ ನೋಡ್ತಾರಲ್ಲ, ತ- ತಮ್ಮ ಅಂತ ಯಾಕೆ ಗೊತ್ತುಂಟಾ?
ಹೌದೌದು, ಆ, ಪಾಪ ಮಾಡ್ತಾನೆ ಕೆಲಸ ಅವನು.
ಆ, ಆ, ಆಯ್ತು ಆಯ್ತು ಆಯ್ತು, ಎಲ್ಲ ಸರಿ ಮಾಡು ಮನೆ, ಆಯ್ತಮ್ಮ?
ಹೌದು, ಆಯ್ತು, ಮಾಡಿ.
ಆಯ್ತಮ್ಮ, ನಮ್ಗೆ ಸ್ವಲ್ಪ ಕೂತ್ಕೊಳ್ಬೇಕು, ರೆಸ್ಟ್ ಮಾಡಬೇಕು.
ಓಕೆ. ಈ ಸಲ ನಿನ್ಗೆ ಮದುವೆ ಮಾಡ್ಲಿಕ್ಕುಂಟು.
ಯಾಕೆ ಅಮ್ಮ ಇಷ್ಟು ಬೇಗ?
ಇಲ್ಲ, ಒಂದು ಹುಡುಗಿಯನ್ನು ನೋಡಿದ್ದೇನೆ ನಾನು.
ಹೌದಾ?
ಹಾ,
ಒಂದ್ಸಲ ಹೋಗಿ ಬರ್ತೇನೆ, ಒಂದ್ಸಲ ಹೋಗಿ ಬರ್ತೇನೆ, ಮತ್ತೆ ನೋಡುವ, ಒಂದು ವರ್ಷ ಕಾಯಿಲಿ.
ಇಲ್ಲ, ಈ ಸಲ ಮದುವೆ ಆಗ್ಲೇಬೇಕು.
ಇಲ್ಲ ಅಮ್ಮ, ಇಷ್ಟು ಬೇಗ ಯಾಕೆ? ಸ್ವಲ್ಪ ಕೆಲಸ ಎಲ್ಲ ಉಂಟು, ತೋಟದ ಮನೆದೆಲ್ಲ ಕೆಲಸ ಆಗ್ಲಿ, ಮತ್ತೆ ಒಂದು ವರ್ಷ ನಾನು ಹೋಗಿ ದುಡಿದು ಬರ್ತೇನೆ ಪುನಃ.
ಕೆಲಸ ಎಲ್ಲ ಬರುವ ಕೆಲಸ ಎಲ್ಲ ಮಾಡಿ
ಮತ್ತೆ ಆ ತೊಂದರೆ ಇಲ್ಲ, ನೀವು ಹುಡುಗಿ ಹುಡುಗಿ ಇಡಿ, ಮ- ಮತ್ತೆ ನೆಕ್ಸ್ಟ್ ವರ್ಷ.
ಹುಡುಗಿ ಇಟ್ಟು ಇಟ್ಟಿದ್ದೇವೆ ನಾವು.
ಹಾ, ಆಯ್ತು.
ಇಲ್ಲಾಂದ್ರೆ ಒಂದು ಕೆಲಸ ಮಾಡಿ, ಎಂಗೇಜ್ಮೆಂಟ್ ಆಗಿ ಹೋಗು.
ಆಯ್ತಮ್ಮ, ಆಯ್ತು ಆಯ್ತು. ನಿಮ್ಮ ಮಾತಿಗೆ ನಾನು ಆಗುದಿಲ್ಲ ಅಂತ ಹೇಳುದಿಲ್ಲ. ನೀವೇ ಹುಡುಗಿದು ಹುಡುಗಿರಿ, ನೀವು ಯಾವ ಹುಡುಗಿನ ಹುಡುಕಿದ್ರು ನಾನು ಆಗ್ತೇನೆ. ನಾನಂತೂ ಆ ವಿಷಯದಲ್ಲಿ ಇಲ್ಲ, ನಿಮ್ಮದೇ ಚಾಯ್ಸ್. ಆಯ್ತಾ?
ಬರುವ ವರ್ಷ ಮದುವೆ ಆದ್ರೆ ಪರವಾಗಿಲ್ಲ, ಈ ಸಲ ಅದು ಎಂಗೇಜ್ಮೆಂಟ್ ಆಗಿ ಹೋಗ್ ಹೋದ್ರೆ ಒಳ್ಳೇದಲ್ಲ.
ಆಯ್ತಮ್ಮ, ಆಯ್ತಮ್ಮ, ಆಯ್ತು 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 ಆಯ್ತು, ತೊಂದರೆ ಇಲ್ಲ. ನೀವು ಹುಡುಕಿ ಹುಡುಗಿಯನ್ನು, ಎಜುಕೇಶನ್ ಆದವಳು ಹುಡುಕಿ, ಇಲ್ಲದ್ರೆ ಮನೆಯಲ್ಲಿ ಇರುವವರು ಹುಡುಕಿ, ತೊಂದರೆ ಇಲ್ಲ. ನೀವು ಹೇಗೆ ಹುಡುಕಿ ಕೊಡ್ತೀರಿ ಹಾಗೆ ತೊಂದರೆ ಇಲ್ಲ.
ಹ್ಮ್, ಸ್ವಲ್ಪ ಕಲಿತದ್ದು ಕೆಲಸ ಸ್ವಲ್ಪ ಕಲಿ.
ಬರುವ ವರ್ಷ ಮತ್ತೆ ಮದುವೆ, ಯಾಕೆ ಈ ವರ್ಷ ನಾನು ದುಡಿಬೇಕು, ಈ ವರ್ಷ ಒಂದು ವರ್ಷ ನಾನು ಕೆಲಸ ಮಾಡಬೇಕು. ಆಯ್ತಮ್ಮ?
ಆಯ್ತಾಯ್ತು.
ಹಾ, ಓಕೆ.
ಮಗ ಬಂದಿದ್ದಾನಂತೆ, ಇಡೀ ದಿನ ನಾನಿನ್ನು ಕೆಲಸ ಮಾಡಬೇಕು. ಹ್ಮ್ ಏನು ಗತ್ತು ನೋಡು, ನನ್ನ ಮಗ ಬಂದಿದ್ದಾನೆ, ಅದು ಬಂದಿದ್ದಾನೆ, ಇನ್ನು ತಂದರೆ ನನಗೇನಾದರೂ ಕೊಡ್ತಾರೆ, ನನಗೆ ಏನು ಕೊಡುದಿಲ್ಲ. ಮೆಲ್ಲ ಅವರ ಆಚೆ ಹೋಗೋ ಸೂಟ್ಕೇಸ್ ತಗೊಂಡು ಹೋಗ್ಬೇಕು, ಏನಾದರೂ ಇದೆಯಾ ಅಂತ ನೋಡಬೇಕು.
ಜಲಜ, ಜಲಜ, ಮಗನ ಸೂಟ್ ಕೇಸ್ ಮತ್ತೆ ಬ್ಯಾಗನ್ನು ಒಳಗಿಡು. ಮತ್ತೆ ಅವನಿಗೆ ಬಿಸಿ ನೀರು ಕಾಯಿಸಿಡು ಸ್ನಾನಕ್ಕೆ. ಮತ್ತೆ ಇವತ್ತು ಒಳ್ಳೆ ಸ್ಪೆಷಲ್ ಅಡಿಗೆ ಮಾಡ್ಬೇಕು ನೀನು, ಪಾಯಸ.
ಆಯ್ತಮ್ಮ, ಆಯ್ತು, ಮಾಡ್ತೀನಿ. ಇದು ಎಲ್ಲಿ ಬೆಡ್ರೂಮಲ್ಲಿ ಇಡ್ಬೇಕಾ?
ಅವನಿಗೆ ಇಷ್ಟ. ಆ ಬೆಡ್ರೂಮ್ ಅಲ್ಲಿ ಇಡು. ಮತ್ತೆ ಸ್ವಲ್ಪ ಬೆಡ್ ಇದು ಅವರದ್ದು.
ಇವರದ್ದು ಭಾರಿ ಆಗ್ತದೆ. ಮೊದಲೇ ಕೆಲಸ ಮಾಡಿ ಮಾಡಿ ನನ್ನ ಸೊಂಟ ಹೋಗಿದೆ. ಇನ್ನು ಮಗ ಬಂದಿದಂತೆ ಸ್ಪೆಷಲ್ ಅಡಿಗೆ ಮಾಡ್ಬೇಕಂತೆ. ಇನ್ನು ಪಾಯಸ ಮಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು, ಮಟನ್ ಮಾಡ್ಬೇಕು, ಚಿಕನ್ ಮಾಡ್ಬೇಕು. ಫ್ರಿಜ್ಜಲ್ಲಿ ಎಲ್ಲ ಮುಂಚೆನೆ ತಂದು ರೆಡಿ ಮಾಡಿ ಇಟ್ಟಿದ್ದಾರೆ. ಹ್ಮ್. ಮಗ ಬರ್ತಾರಂತ ಗೊತ್ತೇ ಇರಲಿಲ್ಲ, ಆದ್ರೆಲ್ಲ ರೆಡಿ ಮಾಡಿ. ಇವತ್ತು ನನ್ನ ಸೊಂಟ ಹೋದದ್ದೇ. ಹೋ ದೇವರೇ, ನಂಗಿದೆಲ್ಲ ಬೇಕಾ ಕೆಲಸ ಇವರದ್ದು? ನಾನು ಬೇಗ ಹೋಗ್ತೇನೆ. ಇವತ್ತು ನನ್ನ ಆ, ಮಗನ ಹೆಂಡತಿಯ ಮನೆಯಲ್ಲಿ ಫಂಕ್ಷನ್ ಇತ್ತು, ಹೋಗ್ಲಿಕ್ಕಿತ್ತು. ಜಡಿದೆ ಜಡಿದೆ, ಇಲ್ಲಿ ಬಾ, ನೀರಿಡು, ಅದಿಡು ಎಲ್ಲ ಮಾಡ್ತಾರೆ ನೀಟಲ್ಲಿ. ಬಾ.
ಜಲಜಮ್ಮ, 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 ನಿಮ್ದು ಊರು ಎಲ್ಲಿ?
ಏನ್ ಏನ್ ನನ್ನ ಊರಲ್ಲಿ ಹತ್ರನೇ. ನೀವು
ಹೌದಾ? ಎಷ್ಟು ಒಂದು ವರ್ಷ ಆಯ್ತಾ ಕೆಲಸ ಸೇರಿ?
ಒಂದು ಆರು ತಿಂಗಳಾಗಿದೆ. ಏನ್ ಸರ್ ಹೀಗೆಲ್ಲ ಮಾತಾಡ್ತೀರಿ?
ಅಲ್ಲ, ಕೇಳಿದ ಅಮ್ಮನ ಹತ್ರ, ಅಮ್ಮನ ಹತ್ರ ಹೇಳಿದೆ, ಕೆಲಸದವರು ಎಲ್ಲಿಂದ ಕರ್ಕೊಂಡು ಬಂದಿದ್ರಿ, ಯಾವ ಊರಿಂದ, ಹೇಗೆ ಕೆಲಸ ಮಾಡ್ತಾರಾ, ಇದು ಹೇಗೆ ಚಂದ ಮಾಡಿ ನೋಡ್ತೀರಾ ನೀವು ಅಮ್ಮ ಅಮ್ಮನ ಹತ್ರ ಕೇಳಿದೆ. ಅದಕ್ಕೆ ಅಮ್ಮನ ಹತ್ರ ಹೇಳಿ ಬಂದೆ ನಿನ್ನ ನಿಮ್ಮ ಹತ್ರ ಮಾತಾಡ್ಬೇಕಂತ.
ಹೌದಾ?
ಹಾ.
ಹಾ, ಏನ್ ಮತ್ತೆ ಹೇಳಿ.
ತೊಂದರೆ ಇಲ್ಲಲ್ಲ, ಇಲ್ಲಿ ಒಳ್ಳೇದಾಗ್ತದಲ್ಲ?
ಎಲ್ಲಿ ಒಳ್ಳೇದಾಗ್ತದೆ. ನಂಗೆ ಏನ್ ತಂದಿದ್ದೀರಾ?
ನಿಮ್ಗೆ ತಂದಿದ್ದೇನೆ, ಬಟ್ಟೆ ಎಲ್ಲ ತಂದಿದ್ದೇನೆ, ಕೊಡ್ತೇನೆ. ಅಮ್ಮ ಅಮ್ಮ ಏನ್ ಹೇಳಿದ್ರೆ ಬೇಜಾರು ಮಾಡಬಾರ್ದು.
ಆಯ್ತು. ಇಲ್ಲ ಇಲ್ಲ ಇಲ್ಲ.
ಅಮ್ಮ ನನ್ನ ಪ್ರೀತಿಗೆ ಹೇಳಿದ್ದಾರೆ, ಸ್ವಲ್ಪ ಅಡಿಗೆ ಮಾಡಿ ಪಾಯಸ ಮಾಡು. ತೊಂದ್ರೆ ಇಲ್ಲ, ಮಾಡ್ಬೇಕಂತ ಇಲ್ಲ. ನೀವು ಅಮ್ಮನ ಏನ್ ಮಾತಾಡುದು ಬೇಜಾರು ಮಾಡಬಾರ್ದು, ಆಯ್ತಾ?
ಒಳ್ಳೆ ಜಲಜಮ್ಮ, ನಿಮ್ಮ ಊರಲ್ಲಿ ಅಮ್ಮ, ನಿಮ್ಮ ಅಮ್ಮ ಹೇಳಿದ ಬೇಜಾರು ಮಾಡಬೇಡಮ್ಮ. ಎಂತದಿದು? ಅಮ್ಮ ಬಂದೆ. ಅವ್ರು ನಂಬಿದ್ರೆ ಅವರು ಬರ್ತಾರೆ.
ಜಲಜಮ್ಮಡ್ತ ಮಾತಾಡಿ ಬಂದೆ. ಪಾಯಸ ಮಾಡ್ಲಿಕ್ಕೆ ಹೊರಟಿದ್ದೆ, ನೀವು ಹೇಳಿದಾಗ ಪಾಯಸ ಮಾಡ್ತಾರೆ ಇವತ್ತು.
ಹೌದಾ?
ಇವತ್ತು ಪೆಸೇಲ್ ಪಾಯಸ ತಿಂತೇನೆ, ಒಂದು ವರ್ಷ ಆಯ್ತು ಪಾಯಸ ತಿನ್ನದೆ. ಅಲ್ಲಿ
ಅಮ್ಮ, ಪಾಯಸಕ್ಕೆ ಎಂತ ಹಾಕ್ಬೇಕು? ಸೇಮಿಗೆ ಪಾಯಸ ಬೇಕಾ, ಇದು ಹೆಸರು ಕಾಳದ್ದು ಪಾಯಸ ಬೇಕಾ, ಯಾವ್ದ್ರದ್ದು ಪಾಯಸ ಮಾಡ್ಬೇಕು ಇವತ್ತು?
ಯಾವುದು ಮಗ ಬೇಕು? ಸೇ ಹಾ.
ಅಮ್ಮ ಸೇಮಿಗೆ ಪಾಯಸ ಮಾಡಿ, ಸಕ್ಕರೆ ಹಾಕಿ ಹಾಲು ಹಾಕಿ ಸೇಮಿಗೆ ಪಾಯಸ.
ಹಾ, ಸೇಮಿಗೆ ಜಲ್ಜ ಸೇಮಿಗೆ ಪಾಯಸ, ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕು, ತುಪ್ಪ ಎಲ್ಲ ಹಾಕಿ ಒಳ್ಳೇದು ಪಾಯಸ ಮಾಡು.
ಆಯ್ತಾಯ್ತಾಯ್ತು. ಸೇಮಿಗೆ ಪಾಯಸ.
ಅಮ್ಮ ಇವತ್ತು ಪಾಯಸ, ಒಂದು ವರ್ಷ ಆಯ್ತು ಅಮ್ಮ ಪಾಯಸ ತಿನ್ನದೆ.
ಹೌದು ಮಗ, ಹೌದು.
ಅಲ್ಲಿ ರೂಮಲ್ಲಿ ಎಲ್ಲಿ ಪಾಯಸ ಮಾಡ್ಲಿಕ್ಕೆಲ್ಲ ಟೈಮ್ ಸಿಗ್ತದೆ?
ಅದೇ.
ಅಲ್ಲಿ ಮಾಡ್ಲಿಕ್ಕೆ ನನ್ಗೆ ಗೊತ್ತಿಲ್ಲ, ನಾನೇನೋ ಸ್ವಲ್ಪ ಸ್ವಲ್ಪ ಅಡಿಗೆ ಮಾಡ್ತೇನೆ ಅಷ್ಟೇ. ನನ್ಗೆ ಹ್ಮ್ ಪೇಟೆಗೆ ಹೋಗುವ ಹೋಗುವ ಬಾ.
ಅಣ್ಣ, ಪೇಟೆಗೆ ಹೋಗುವ ನಾವು. ಹೌದು.
ಮಗ ಜಾಗ್ರತೆಯಲ್ಲಿ ಹೋಗಿ, ಬೈಕಲ್ಲಿ
ಆಯ್ತಮ್ಮ.
ಆಯ್ತಮ್ಮ, ಆಯ್ತಮ್ಮ, ಆಯ್ತು ಆಯ್ತಮ್ಮ, ಆಯ್ತು.
ಎಲ್ಲ. ಹಾ.
ಹೋಗಲ್ಲ.
ಹೋಗುವ ಪೇಟೆ ಹೋಗುವ, ಒಂದು ವರ್ಷ.